ಅಧಿಕಾರ ಹಂಚಿಕೆ ವಿಚಾರ ಹೇಗೆ ಬಗೆಹರುತ್ತೆ ಗೊತ್ತಿಲ್ಲ. ಶಿವಮೊಗ್ಗದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಧಿಕಾರ ಹಂಚಿಕೆ ವಿಚಾರ ಹೇಗೆ ಬಗೆಹರಿಯುತ್ತೆ ಅಂತ ಹೇಳಿ ಗೊತ್ತಿಲ್ಲ. ಶಿವಮೊಗ್ಗದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗೊಂದಲ ಸೃಷ್ಟಿಯಾಗಿದೆ, ಇದರಿಂದ ಕೂಡ ಪಕ್ಷಕ್ಕೂ ಹಾನಿಯಾಗಿದೆ. ಡಿಕೆಶಿ ಸಿಎಂ ಆಗ್ಬೇಕು ಅಂತ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ಕೊಡೋದು ಬಿಡೋದು ಹೈಕಮಾಂಡ್ಗೆ ಬಿಟ್ಟಂತಹ ವಿಚಾರ. ಕೇಂದ್ರ ರಾಜ್ಯದ ನಾಯಕರಿಗೂ ಕೂಡ ಮಂತ್ರಿ ಸ್ಥಾನ ಕೇಳಿದ್ದೇನೆ. ನಾನೇನು ಸನ್ಯಾಸಿ ಅಲ್ಲ, ನಾನು ನನ್ನ ಹಕ್ಕನ್ನ ಕೇಳ್ತೇನೆ. ನಾವು ಉತ್ತಮ ಕೆಲಸವನ್ನ ಮಾಡಿದ್ರೆ ನಮಗೆ ಅವಕಾಶ ಕೂಡ ನೀಡ್ತಾರೆ ಅಂತ ಕೂಡ ಹೇಳಿದ್ದಾರೆ. ಶಿವಮೊಗ್ಗದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ. ನಾನೇನು ಸನ್ಯಾಸಿ ಅಲ್ಲ, ನನ್ನ ಹಕ್ಕನ್ನು ನಾನು ಕೇಳ್ತೇನೆ. ನಾವು ಉತ್ತಮ ಕೆಲಸ ಮಾಡಿದ್ರೆ ಅವಕಾಶವನ್ನು ಕೂಡ ನೀಡ್ತಾರೆ. DCM ಕೂಡ ಅವರು ಕೇಳೋದ್ರಲ್ಲಿ ತಪ್ಪು ಏನೂ ಇಲ್ಲ ಅಂತ ಕೂಡ ಹೇಳಿದ್ದಾರೆ.
ದಿನದಲ್ಲಿ ಸ್ವಲ್ಪ ಗೊಂದಲ ಸೃಷ್ಟಿಯಾಗಿರೋ ಸಹಜ ಆಗಿದೆ. ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡೋದು, ಇನ್ನೊಂದು ಮಾಡೋದು ಅಂತ ಏನು ಸುದ್ದಿ ಹಬ್ಬಿಸಿದ್ದಾರೆ. ಇದರಲ್ಲಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಇವತ್ತು ನಾವು ಯಾರು ತೀರ್ಮಾನ ಮಾಡೋದಂತ ಅಲ್ಲ. ಇದು ರಾಜ್ಯದಲ್ಲಿ ಯಾವುದೇ ತೀರ್ಮಾನ ಮಾಡೋದಾದರೆ ಖಂಡಿತ ಮುಗಿಸ್ಬಿಡ್ತಿದ್ದೀವಿ. ಇದು ಕೇಂದ್ರ ನಾಯಕರು ಇದು ಅವರಲ್ಲಿರೋದು, ಕೈಯಲ್ಲಿರೋದ್ರಿಂದ ಕೇಂದ್ರ ನಾಯಕರೇ ಅದನ್ನು ಬಗೆಹರಿಸುವಂಥ ದೃಷ್ಟಿಯಲ್ಲಿರೋದ್ರಿಂದ ಈ ಮುಖ್ಯಮಂತ್ರಿಗಳ ಇದನ್ನು ಯಾವ ರೀತಿಯಲ್ಲಿ ಬಗೆಹರಿಸೋದು ನನಗೆ ಗೊತ್ತಿಲ್ಲ. ನಾನು ಹೇಳೋದಷ್ಟೇ, ರಾಜ್ಯದ ಜನರಲ್ಲಿ ಗೊಂದಲ ಸೃಷ್ಟಿಯಾಗಿದೆ, ನಮ್ಮ ಪಕ್ಷಕ್ಕೂ ಸ್ವಲ್ಪ ನಮಗೆ ಹಾನಿಯಾಗುವ ಪರಿಸ್ಥಿತಿಯಲ್ಲಿರೋದ್ರಿಂದ ಆದಷ್ಟು ಬೇಗ ಈ ಗೊಂದಲಗಳನ್ನು ಪರಿಹರಿಸಬೇಕು ರಾಜ್ಯದ ಇದು ಕೇಂದ್ರದ ನಾಯಕರು ಅನ್ನೋದು ನಂದು ಒಂದು ಮನವಿ ಇದೆ. ಆಮೇಲೆ ಮಂತ್ರಿ ಸ್ಥಾನವೂ ಅಷ್ಟೇ, ಈಗ ಮಂತ್ರಿ ಸ್ಥಾನ ಭಾಳಷ್ಟು ಖಾಲಿನೂ ಇದೆ, ಮತ್ತೊಂದಿಷ್ಟು ಅವಕಾಶ ಹೊಸಬರು ಕೊಡುವಂಥದ್ದು ಏನು ಬದಲಾವಣೆ ಮಾಡುವಂಥದ್ದಿದೆ, ಅದನ್ನು ಆದಷ್ಟು ಬೇಗ ಮಾಡುವಂಥದ್ದು ಇದರಲ್ಲಿ ಒಳ್ಳೆಯದು ಅಂತ ನಂದೊಂದು ಭಾವನೆ ಅಷ್ಟೇ.
ಸರ್,
ನಿಮಗೆ ಚಾನ್ಸಸ್ ಎಷ್ಟಿದೆ?
ಅಲ್ಲ, ನಾನೇನು ಸನ್ಯಾಸಿ ಅಂದರೆ ಮರ, ನೀವು ಯಾವಾಗಲೂ ಕೇಳ್ತೀರಿ ನಿಮ್ಗೆ ಚಾನ್ಸಸ್ ಚಾನ್ಸಸ್ ಅಂತೀರಲ್ಲ. ನಾನು 3 ಸರಿ MLA ಆಗಿದ್ದವನು, ನಾನೇನು ಅದು ಕೇಳಿದ್ದೀನಿ, ನನ್ನ ಹಕ್ಕುಗಳನ್ನು ಇವತ್ತು ರಾಜ್ಯದ ನಾಯಕರಲ್ಲಿ ಕೇಳಿದ್ದೀವಿ, ಕೇಂದ್ರದ ನಾಯಕರಲ್ಲೂ ಕೇಳಿದ್ದೀವಿ. ಅದನ್ನು ಕೊಡೋವಂಥದ್ದು ಅವರ ನಿರ್ಧಾರ ಮಾಡೋದು ಅವ್ರ ಕೈಲಿದೆ. ಹಾಗಾಗಿ ನಾನು ಒಬ್ಬ ಪ್ರಬಲವಾದಂಥದ್ದು ಆಕಾಂಕ್ಷಿ ಅಂತ ಇದರಲ್ಲಿ ಹೇಳೋಕ್ಕೆ
ಸರ್,
ಸರ್, ಸಹಿ ಸಂಗ್ರಹ ನಡೀತಾ
ಇಷ್ಟಪಡ್ತೀನಿ.
2.5 ವರ್ಷಗಳ ಕಾಲ ಒಪ್ಪಂದ ಏನಾದ್ರು ಆಗಿದೆ ಸರ್?
ಇದೆ.
ಅದು ನನಗೆ ಗೊತ್ತಿಲ್ಲ, ಅದು ನಮಗೆ ಯಾವಾಗಲೂ ತಿಳಿಸಿಲ್ಲ, ಅದೆಲ್ಲ ಹೈಕಮಾಂಡ್
ಗುಂಪು ಚರ್ಚೆಗಳಾಗ್ತಿದೆ, ಹೈಕಮಾಂಡ್ ಇಂದ ಶಾಸಕರ
ಅಲ್ಲ, ಸಹಿ ಸಂಗ್ರಹ ಆಗ್ತಾ
ತೀರ್ಮಾನ ಮಾಡಿದ್ದಾರೆ.
ಬಲಬಲ
ಇದೆಯಲ್ಲ ಸರ್,
ಸೈಗ
ತೋರಿಸ್ತಿರುವಂತದ್ದು ಸರ್.
ಸಹಿ ಸಂಗ್ರಹ ನೀವು ಸೈನ್ ಮಾಡಿದ್ದೀರಾ?
ಯಾವುದೇ ಇಲ್ಲ ಇಲ್ಲ, ಆ ಥರ ನನಗೆ ಯಾರೂ ಕೇಳಿಲ್ಲ, ಯಾರೂ ಬಂದು ಮಾತಾಡ್ಸಿಲ್ಲ, ಯಾರೂ ಸಹಿ ಹಾಕಿ ಅಂತ ಕೇಳೇ ಇಲ್ಲ ನಮ್ಮಲ್ಲಿ.
ಎಷ್ಟು ಜನ ಮಾಡಿರ ಅಲ್ಲ ಸರ್, ನಡೀತಾ ಇದೆಯಾ?
ನಾನು ಕಾಂಗ್ರೆಸ್ಸಿನ ನಿಜವಾದ ಬಣ, ನಾನು ಕಾಂಗ್ರೆಸ್ ಪಕ್ಷದ ಬಣ, ನಾನು ಯಾವುದೇ ಬಣದಲ್ಲಿ ನಾವು ಇಲ್ಲ, ನಾವು ಯಾರೂ ಗುರುತಿಸ್ಕೊಂಡಿಲ್ಲ, ನಾವು ಕಾಂಗ್ರೆಸ್ ಬಣ ಇದ್ದೀವಿ.
DCM CM ಬಣ ಅಲ್ವಾ? ಬಣದಲ್ಲಿಲ್ವಾ?
ಹಾಗಾಗಿ ರಾಜ್ಯದ ಮುಖ್ಯಮಂತ್ರಿಗಳು ನಮಗೆ ಸ್ಪಂದನೆ ಮಾಡ್ತಾರೆ, ಉಪಮುಖ್ಯಮಂತ್ರಿಗಳು ಸ್ಪಂದನೆ ಮಾಡ್ತಾರೆ, ರಾಜ್ಯದ ಮಂತ್ರಿಗಳು ನಮಗೆ ಸ್ಪಂದನೆ ಮಾಡಿದ್ದಾರೆ.
ಅಂದ್ರೆ ಹೈಕಮಾಂಡ್ ಬಣ ಅಲ್ವಾ ಅದು?
ಹಾಗಾಗಿ ಬಣ ಇಲ್ಲ. ಹಾಂ, ನಮಗೆ ಏನಿದ್ರು ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ.
ಹೈಕಮಾಂಡ್ ಬಣ ಸರ್. DC.